ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯದ ಸಂಘದ ವತಿಯಿಂದ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಈಗ ನಿನ್ನೆ ತಾನೇ AITP, All India Tourist Permit ರೂಲ್ಸನ್ನು amend ಮಾಡಿ ಕೇಂದ್ರ ಸರ್ಕಾರ ನೋಟಿಫಿಕೇಷನ್ನ ಜಾರಿ ಮಾಡಿದೆ. ಇದನ್ನು ಹೊರತುಪಡಿಸಿ ಸಹ ಕರ್ನಾಟಕ ರಾಜ್ಯದ ಸ್ಥಳೀಯ ಬಸ್ ಮಾಲೀಕರಿಗೆ ದೊಡ್ಡ ಮಟ್ಟದಲ್ಲಿ ಒಂದು AITPಯಿಂದ ಅನ್ಯಾಯ ಆಗ್ತಾ ಇದೆ. ಇದರ ಸಮಗ್ರವಾದ ಒಂದು ಚರ್ಚೆಯನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಎಲ್ಲ ಬಸ್ ಮಾಲೀಕರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಬೇಕು. ಒಂದು ದಿನಾಂಕವನ್ನು ನಿಗದಿಪಡಿಸಿ ನಮ್ಮ ಎಲ್ಲ ಸದಸ್ಯರುಗಳು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಲ್ಲಿ ಸದಸ್ಯತ್ವವನ್ನು, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸದಸ್ಯತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಬಸ್ ಮಾಲೀಕರು ಒಂದು ಬಸ್ ಮಾಲೀಕರನ್ನು ಒಂದು ಸಭೆಗೆ ಕರೆದು ಅವರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಬೇಕು. AITP ಬಗ್ಗೆ, AITPಯ ಯಾವ ರೀತಿಯಲ್ಲಿ ನಾವು AITPಯಲ್ಲಿ ಕಾರ್ಯಪ್ರವೃತ್ತವಾಗಬೇಕು ಅನ್ನೋ ಒಂದು ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿರೋ ಕಾರಣದಿಂದ ಇದೇ ತಿಂಗಳು 27ನೇ ತಾರೀಕು ಸಾಟರ್ಡೆ ಬೆಂಗಳೂರಿನಲ್ಲಿ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ದಯವಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಇದೇ ತಿಂಗಳು 27 ಸಾಟರ್ಡೆ ಶನಿವಾರದಂದು ಬೆಂಗಳೂರಿನಲ್ಲಿ ಮಧ್ಯಾಹ್ನ 3 ಗಂಟೆಗೆ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ಅದರ ಸ್ಥಳವನ್ನು ನಿಮಗೆ ಒಂದು ಬರೋ ವಾರದಲ್ಲೇ ಸೋಮವಾರ ಅಥವಾ ಮಂಗಳವಾರದಲ್ಲೇ ನಿಮಗೆ ಯಾವ ಸ್ಥಳ, ಎಲ್ಲಿ, ಲೊಕೇಶನ್ ಸಮೇತ ತಮಗೆ ಗ್ರೂಪಲ್ಲಿ ಶೇರ್ ಮಾಡಲಾಗುತ್ತೆ. ದಯವಿಟ್ಟು ಎಲ್ಲ AITP bus ವಾಹನಗಳನ್ನು ಇಟ್ಕೊಂಡಿರ್ತಕ್ಕಂಥ ಮಾಲೀಕರು ಬೆಂಗಳೂರು ನಗರಕ್ಕೆ ಬರುವ 27ನೇ ತಾರೀಕು ಬರಲಿಕ್ಕೆ ತಯಾರಾಗಿ ಬಂದು, ಬರುವ ಮುಂಚೆ ತಾವು ಕೂಡ ಒಂದು ಮೈಂಡ್ ಮೇಡಪ್ ಮಾಡ್ಕೊಂಬನ್ನಿ. ಯಾವ್ಯಾವ ರೀತಿಯಾದಂಥ ಸಲಹೆಗಳನ್ನು ನಮ್ಮ ಸಂಘಕ್ಕೆ ಕೊಡ್ಬೋದು, ನಾವು ಯಾವ ರೀತಿಯಾದಂಥ ಸದೃಢವಾಗಿ ನಮ್ಮ ರಾಜ್ಯದ ಬಸ್ ಮಾಲೀಕರನ್ನು ನಾವು ಕಾಪಾಡ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ತಾವು ಒಂದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿಕೊಂಡು ತಮ್ಮ ಜಿಲ್ಲೆ ಜಿಲ್ಲೆಯಿಂದ ಬಂದು ನಮಗೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ, ಆ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಮುಂದೆ ಯಾವ ರೀತಿಯಲ್ಲಿ ಇದರ ವಿರುದ್ಧ ಅಥವಾ ಇದರ ಪರ ಹೋರಾಟ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಾದಂಥ ಅರ್ಜಿಯನ್ನು ಸಲ್ಲಿಸಬೇಕು, ನ್ಯಾಯಾಲಯದಲ್ಲಿ ಯಾವ ರೀತಿಯಾದಂಥ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ನಿರ್ಧಾರ ಮಾಡಲಿಕ್ಕೆ ಒಳಿತಾಗುತ್ತೆ. ಧನ್ಯವಾದ. ತಾವೆಲ್ಲರೂ 27ನೇ ತಾರೀಕು ಬರ್ತೀರಿ ಅಂತ ನಿರೀಕ್ಷಿಸ್ತಾ ಇದ್ದೀವಿ. ನಮಸ್ಕಾರ.